ಅವರು ವೇದಿಕೆಗೆ ಬರ್ತಾರ. ಸೊ ಈಗ ಒಂದು ಸೊಗಸಾದ ಗೀತೆಯನ್ನ, ಈಗ ಲೇಟ್ ಆಗೈತಣ್ಣ, ನೀನು ತಗೊಂಬಿಡು, ಆಮೇಲೆ ತೃಪ್ತಿ ಕಂಟಿನ್ಯೂ ಮಾಡೋಣ. ಓಕೆ, ಸೊ ಒಂದ್ ಸೆಕೆಂಡ್ ಈಗ ಇದು. ಓಕೆ ರೆಡಿ, ಬಾ ತೃಪ್ತಿ, ಪಟ್ಟ ಬಾ. ವಾಟಿಕಾ ಶಾಂಪು ಹಾಡಿನ ಖ್ಯಾತಿಯ ಮೂಲ ಗಾಯಕರಾಗಿರುವಂತ ನಮ್ಮ ಮುತ್ತು ಹಳಿಯಾಳವರ ಧ್ವನಿಯೊಳಗ ಈಗ ಪವರ್ಫುಲ್ ಗೀತೆ ಕೇಳಿ ಆನಂದಿಸಿ. Okay ready, okay ready, okay ready, ಸರಿ ಓಕೆ ಸರಿ ಓಕೆ. ಈಗ ಈಗ ಮುತ್ತು ಹಳಿಯಾಳವರ ಧ್ವನಿಯೊಳಗೊಂದು ಸುಂದರವಾದಂತ ಒಂದು ಗೀತೆಯನ್ನು ಕೇಳಿ ಕೇಳಿ ಆನಂದಿಸಿ. Check check check. ಇವತ್ತು ಬೆಳಗರೆಲ್ಲ ಕಣ ಆರಾಮಾಗಿ ಕುತ್ಕೊಂಡ ಕಾರ್ಯಕ್ರಮ ನೋಡ್ರಿ. ಈ ವೇದಿಕೆ ಮೇಲೆ ಒಂದು ಎರಡು ಪವರ್ಫುಲ್ ಕಾರ್ಯಕ್ರಮಗಳು ಕೂಡ ನೆರವೇರುತ್ತೆ. ಸೊ ತಾವೆಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು. Ready start.
ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ನನ್ನ ಪ್ರೀತಿನ. ಮನಸ್ಸಿಗೆ ಬಂದಾಗ ನಿನ್ನ ನೆನಪೆಲ್ಲ ಕಣ್ಣಾಗ, ನನ್ನ ಪ್ರೀತಿ ಮರೆತ ಹೊಂಟಿ ಕ್ಷಣದಾಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ, ಹೋಗಿ ಕೊಂದೆಲ್ಲ ಗಂಡನ ಮಣಿಯಾಗ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಯಾವ ಕಲಿ. ಕರೆದಾಗ ಬರ್ತಿದ್ದಿಲ್ಲ ನನ್ನದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟು ಧೈರ್ಯ ನನಗ ಇಲ್ಲ. ಮುನಿಗಿ ಬಂದಾಗ ನಾನ ಚಾಕುಡಿ ಅಂತ ಅನ್ನಕ್ಕೆ ನೀನ, ಏನ ಕೆಟ್ಟ ಮಾಡಿನ ನಾನು ಬಿಟ್ಟ ಹೋಗಲಕ ನಿಂತಿದಿ ನನ್ನ. ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ, ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟೊಂಟಿ ಗೆಳತಿ ನನ್ನ ಬೆರಳ, ನಾ ಮೊದಲ ಗೀಣಿ ಹೋಗ ಮೊಳ್ಳ. ಸಣ್ಣಾಗಿ ನನ್ನಾಗಿ ನನ್ನ ಪ್ರೀತಿ ಮರುತಾಗಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ಗೆಳತಿ ನಾವು ತಿರುಗಿದ ಜಾಗ ನೆನಪಾಗತಾವ ಈಗ, ಯಾರ ಕಲಿಸಿ ಕೊಟ್ಟಾರ ನಿನಗ ನೋಡವಲ್ಲ ನನ್ನ ಮೊದಲೇ ನಂಗ.
ಕೇಳಿದಾಗ ಕೊಡ್ತಿದ್ದೆ ಮುತ್ತ, ನನ್ನ ಹುಡುಗಿ ನೋಡಕ ಮಸ್ತ. ಮಾತಿಗೊಮ್ಮೆ ಹೇಳ್ತಿದ್ದ ದೋಸ್ತ, ನೀನ ನನಗ ಯಾವತ್ತು ಸ್ವಂತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಬೆಳಗಲಿಲ್ಲ ನನ್ನ ಮನಿ ಜ್ಯೋತಿ, ಅಕ್ಕಿ ಚಿಂತ್ಯಾಗ ಹೋಗಿನ ಸೋತ. ಅಕ್ಕಿ ಚಂದ ಇರ್ಲೆಂದು ಬೇಡ್ತನ ದೇವರಿಗೆ, ನೀ ಹೋದ ಮೇಲೆ ಮರಿಬ್ಯಾಡ ನನ್ನ ಪ್ರೀತಿನ. ನಾ ಇಲ್ಲಿ ನೀ ಎಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಅಲ್ಲಿ. ಫೋನ ಹಚ್ಚತನ ಅಂದೆಲ್ಲ, ಅಂದಾಗ ಹುಸಿಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದನ ಮಾತ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರೆಯಲಿ ಹ್ಯಾಂಗ ಗೆಳತಿ ನೀ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನೀ ಹೋದ ಮನಿಯಾಗ. ಗಟ್ಟಿ ಮ್ಯಾಲ ಕುಂತಾಗ ಹೋದ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮನಿಯಾಗ. ಏ ಸೂಕ್ಷ್ಮಿ ಐತೆ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬ್ಯಾಡ ಗಂಡನ ಮನಿಯಾಗ. ಮರತೋಗ ಮರತೋಗ ಮಾಡಿದ ಪ್ರೀತಿ ಮರತೋಗ, ಮಾಡಿಕೊಂಡ ಗಂಡನ ಜೋಡಿ ಬಾಳೋಗ. ಬ್ಯಾಡ್ ಹೋಗ ಬ್ಯಾಡ್ ಹೋಗ ಹಿಂದಿನ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ವಾದಿ ಮಣ್ಣಾಗ, ಹೋಗಿ ಕುಂತಿಲ್ಲ ಗಂಡನ ಮಣಿಯಾಗ. ಸಣ್ಣಾಕಿ ನನ್ನಾಕಿ ನನ್ನ ಪ್ರೀತಿ ಮರೆತಾಕಿ, ನನ್ನ ಪ್ರೀತಿ ಮರೆತು ದೂರ ಕುಂತಾಕಿ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ. ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ನೇರ್ ನೋಡಿ ಜಾನಪದ ಗಾಯಕ ಮುತ್ತು ಎಸ್ ಹಳ್ಯಾಳ. ಈಗಾಗಲೇ ಸರ್ ಎಲ್ಲಾನು ಹೇಳ್ಯಾರು, ನಾ ಏನು ಹೇಳುದು ಬೇಕಾಗಿಲ್ಲ. ಎರಡು ವರ್ಷ ಆತು. ಜಾಸ್ತಿ ನನ್ನ ಇಲ್ಲಿ ಅನ್ನ ಹಾಕಿ ಬೆಳೆಸಿದವ್ರು ಯಾರಪ್ಪ ಅಂತಂದ್ರ ಅದು ಮುದ್ದೇಬಿಹಾಳ ತಾಲೂಕ.
ತುಂಬಾ ಧನ್ಯವಾದಗಳು ಸರ್. ಎಷ್ಟು thanks ಹೇಳಿದ್ರು ಕಡಿಮೆ, ಎಷ್ಟು ಧನ್ಯವಾದಗಳು ಹೇಳಿದ್ರು ಕಡಿಮೆ.
ಹಲೋ,
ಯಾಕಂದ್ರ ಇವ ಈ ಸಲಾನು ಪ್ರೋಗ್ರಾಮ ಮತ್ತು ಆರ್ಕೆಸ್ಟ್ರಾ ಜಾಸ್ತಿ ಕೊಟ್ಟಿದ್ದ ನಮ್ಮ ಶ್ರೀಶೈಲ್ ಹೂಗಾರ್ ಸರ್ ಮತ್ತು ಗೋಪಾಲ್ ಹೂಗಾರ್ ಸರ್ ಅವ್ರಿಗೆ ಬರ್ಲಿ ಒಂದೊಂದು ಜೋರಾದ ಚಪ್ಪಾಳೆ. Thank you sir.
ಅದು ನಿಮ್ಮೆಲ್ಲರ ಆಶೀರ್ವಾದ. ಭಾಳ ಸಾರಿ ನಾನು ಹೇಳ್ತೀನಿ, ಸಾಂಸ್ಕೃತಿಕ ನಗರಿ ಆ ಭಾಗದಲ್ಲಿ ಯಾವುದಾದ್ರೂ ಇದ್ರೆ ಅದು ಮೈಸೂರು ಅಂತ ಕರಿತೇವೆ. ಆದರೆ ಈ ಕಡೆ ಸಾಂಸ್ಕೃತಿಕ ನಗರಿ ಯಾರಿಗಾದರೂ ಕಲಾವಿದರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಕ್ಕಂಥ ಒಂದು ನಗರ ಈ ಉತ್ತರ ಕನ್ನಡದಲ್ಲಿ ಯಾವುದಾದ್ರೂ ಇದ್ರೆ ಅದು ವಿಜಯಪುರ ಜಿಲ್ಲೆಯ ನನ್ನ ಹೆಮ್ಮೆಯ ಮುದ್ದೇಬಿಹಾಳ ತಾಲೂಕು ಅಂತ ಹೇಳೋದಕ್ಕೆ ಭಾಳ ಹೆಮ್ಮೆ ಅನಿಸ್ತದೆ. ಇವತ್ತು ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಿ. ಅವ್ರಿಗೊಂಥರ ಎಲ್ಲರಿಗೆ ತವರೂರು ಇದು. ಕಲಾವಿದರಿಗೆ ಅಂದ್ರೆ ತವರೂರು. ಅವ್ರೇಂತಾರ ಅಂದ್ರೆ ಎಲ್ಲ ಕಡೆ ಹೋದ್ರೆ ಮುದ್ದೇಬಿಹಾಳ ಮಕ್ಕಳು ಅಂತಾರ. ಅಷ್ಟೊಂದು ಪ್ರೀತಿಯಿಂದ ಅವ್ರನ್ನ ನೀವು ಬೆಳೆಸಿದಿರಿ. ಇವತ್ತು ಕಾಣಿಕೆಯ ಸುರಿಮಳೆಯೇ ಹರಿದು ಬರ್ತಾ ಇದೆ ಅದು ಮುತ್ತು ಹಳ್ಯಾಳ ಅವರಿಗೆ. ಯಾಸಿನ್ ಮ್ಯಾಗೇರಿ ಸರ್ ಅವರು ಐನೂರು ರೂಪಾಯಿ ಕಲಾ ಕಾಣಿಕೆನ ಕೊಟ್ಟಿದ್ದಾರೆ. ಮುನ್ನಾಫ್ ಸಗರ್ ಅವರು ಐನೂರ ಒಂದು ರೂಪಾಯಿ ಕಲಾ ಕಾಣಿಕೆನ ಕೊಟ್ಟಿದ್ದಾರೆ. ಸುಚಿತ್ ಚಳಿಗೇರಿ ಅವರು, ಚಳಿಗೇರಿ ಟ್ರೇಡರ್ಸ್ ಮಾಲೀಕರು, ಅವರು ಸಾವಿರದ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ರಫೀಕ್ ಡವಳಗಿ ಗೋಲ್ಡನ್ನ ನಮ್ಮ ಇದ್ರದ್ದು ಮಾಲೀಕರು, ಅವರು ಕೂಡ ಐನೂರು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಗೋಲ್ಡನ್ ಕಾಲೋನಿ ಮಾಲೀಕರು. ಜೊತೆಗೆ ವೆಂಕಟೇಶ್ ಮೊಬೈಲ್ ಸೆಂಟರ್ ಮಾಲೀಕರು, ಅವರು ಕೂಡ ಎರಡುನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಕೊಟ್ಟಿರ್ತಕ್ಕಂಥ ಎಲ್ಲ ಕಲಾಭಿಮಾನಿಗಳಿಗೆ ಅಂತೇಳಿ ವಿನಂತಿಯನ್ನು ಮಾಡ್ಕೋತಾ, ಅದ್ರ ಜೊತೆಗೆ ಶಶಿ, ಹಾಂ ಸರ್, ಸರ್ ಒಂದು ನಿಮಿಷ, ಒಂದು ಮುಗಿಸ್ತೀನಿ, ಇದು ಮುಗಿಸ್ತೀನಿ. ಹಾಂ ಸರ್, ಶಶಿ ಸರ್ ಅವರು ಐನೂರು.
ನಮ್ಮ ಗ್ರಾಮ ದೇವತೆ ಜಾತ್ರಾ ಕಮಿಟಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you.
Okay, thank you. ಯಾಕಂದ್ರೆ ಆ್ಯಕ್ಚುಲಿ ಅದು ಗೋಪಾಲ್ ಹೂಗಾರ್ ಆಗಿರ್ಬೋದು, ಶ್ರೀಶೈಲ್ ಹೂಗಾರ್ ಆಗಿರ್ಬೋದು, ಗೋಪಾಲ್ ಇಂಚಗೇರಿ ಆಗಿರ್ಬೋದು, ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸ್ಲಿಕ್ಕೆ ನಮಗೆ ಮೂಲ ಕಾರಣ ಇಲ್ಲೆಲ್ಲ ಕೂತ್ಕೊಂಡಾರ. ನಿಜವಾಗ್ಲೂ ಅವರುಗಳ ಕಾರಣ, ಇವತ್ತು ಮುದ್ದೇಬಿಹಾಳದ ಜನತೆ ಪ್ರೀತಿಯ ಕಾರಣ ಈ ವರ್ಷ ದೊಡ್ಡ ಮಟ್ಟಕ್ಕೆ ಬೆಳೆಯಲಿದೆ ಅಂದರೆ ಒಂದು ಮುದ್ದೇಬಿಹಾಳದ ಒಂದು ಪ್ರೀತಿ ವಿಶ್ವಾಸ ಯಾವಾಗಲೂ ಕೂಡ ನಮ್ಮಗಳ ಮೇಲೆ ಇದೆ ಅಂತಕ್ಕಂಥ ಹೇಳ್ತಾ, ಈಗ ನೀವೆಲ್ಲ ಅದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟು.
Okay track. Hello. ನೀವು ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಬೊಂಬೆ ನಾನೆಯ, ನಾನೆಯ ಬೊಂಬೆ ನಾನೆಯ. ಅಲ್ಲಿ ಕೂತವ್ರು ಕಾಂಪೌಂಡ್ ಮೇಲೆ ಹುಷಾರಿ ಬಿದಿಗಿದ್ದೀರಿ. ಮತ್ತ ನನ್ನ ಹಾಡಿ ಡ್ಯಾನ್ಸ್ ಮಾಡ್ತೀರಿ? ಓಕೆ, ನೀವು ಅಲ್ಲಿ ಹುಷಾರು ಕೂತವ್ರು ಬಿದಿಗಿದ್ದೀರಿ.
ಬಾಳ ಬಂಗಾರ ನೀವು, ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನೋ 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 ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀವು, ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ಈರುಳೆಲ್ಲ ಬಯಸಿ ಬರಲಿದೆ ಜೀವ ಕೇಳನ್ನ ಚೆಲುವ. ಈರುಳೆಲ್ಲ ಬಯಸಿ ಬರಲಿದೆ ಜೀವ ಕೇಳನ್ನ ಚೆಲುವ. ಬೇಡೆಂದು ಜರಿದು ನೀ ದೂರ ಹೋದರು, ಬೇಡೆಂದು ಜರಿದು ನೀ ದೂರ ಹೋದರು, ಸತಿಯಾಗಿ ನಿನ್ನ ಜೊತೆಯಲ್ಲಿ ಬರುವೆ. ತಾನೋ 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 ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀವು, ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ನನ್ನೆದೆಯು ನಿನ್ನ ಸಿರಿಮನೆಯು ಚೆನ್ನ, ಅದರಿಂದ ಎಂದೂ ಬಿಡುಗಡೆ ಸಿಗದು. ನನ್ನೆದೆಯು ನಿನ್ನ ಸಿರಿಮನೆಯು ಚೆನ್ನ, ಅದರಿಂದ ಎಂದೂ ಬಿಡುಗಡೆ ಸಿಗದು. ನೂರಾರು ಜನುಮ ನೀ ತಾಳಿ ಬಂದರು, ನೂರಾರು ಜನುಮ ನೀ ತಾಳಿ ಬಂದರು, ನೆರಳಂತೆ ನಿನ್ನ ಜೊತೆಯಲ್ಲೇ ಬರುವೆ. ಬರ್ಲೆ ತಾನೋ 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 ನಾನಯ್ಯ ಬೊಂಬೆ ನಾನಯ್ಯ.
ಬಾಳ ಬಂಗಾರ ನೀವು, ಹಣೆಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ಹೇಳಯ್ಯ. ಧನ್ಯವಾದ.
ಓಕೆ, thank you ತೃಪ್ತಿದಾರರು. ನಿಮ್ಮ ಗೀತೆಯನ್ನೇ ಮೆಚ್ಚಿ ಮುದ್ದೇಬಿಹಾಳ ತಾಲೂಕಾ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂತಹ ಹನುಮಂತ ಬೆಳಗಲ್ ಅವರು ಎರಡು ನೂರು ರೂಪಾಯಿಗಳ ಕಾಣಿಕೆ ಕೊಟ್ಟಿದ್ರೆ ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ.
Okay.
Thank you sir, thank you ಅಂತ ಹೇಳ್ತಾ ಈಗ
ಕಾಣಿಕೆ ಕೊಟ್ಟಂತಹ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು. Thank you so much.
ಅವು ಅವು ಅಲ್ಲಿ. ಓಕೆ, ವಾಟಿಕ ಚಂಪು ಖ್ಯಾತಿಯ ನಮ್ಮ ಮುತ್ತು ಹಳಿಯಾಳ ಅವರು ಬರಲಿ, ಜೋರಾದ ಚಪ್ಪಾಳೆಗಳು. ಎಸ್, ಈಗ.